ಪ್ರಾಚೀನ ಭಾರತದ ಮಹರ್ಷಿಗಳು ಮಾಲಿಕೆಯಡಿ ಇಂದು ನಾವು ಹಾರೀತ ಮುನಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಹಾರೀತರು ಪ್ರಾಚೀನ ಮಹರ್ಷಿಗಳು. ಇವರ ಹೆಸರಿನಲ್ಲಿ ಇರುವ ಒಂದು ಗೀತೆಯನ್ನು ಭೀಷ್ಮನು ಧರ್ಮರಾಜನಿಗೆ ಹೇಳಿರುವ ಸಂಗತಿ ಮಹಾಭಾರತದಲ್ಲಿದೆ. ಇದರಲ್ಲಿ 22 ಪದ್ಯಗಳಿದ್ದು ಸನ್ಯಾಸಿಯ ರೀತಿ ನೀತಿಗಳನ್ನು ಇದು ವರ್ಣಿಸುತ್ತದೆ. ಮುಮುಕ್ಷುವಾದ ಸಾಧಕನು ಐಹಿಕ ಭೋಗಗಳ ಬಗ್ಗೆ ನಿರಾಸಕ್ತಿಯನ್ನು ತಾಳಿ ಸ್ತುತಿ ನಿಂದೆಗಳನ್ನು ಸಮಾನವಾಗಿ ಸ್ವೀಕರಿಸಬೇಕೆಂದು ಇದರಲ್ಲಿ ತಿಳಿಸಿರುತ್ತಾರೆ. ಗೃಹಸ್ಥರ ಮನೆಯಲ್ಲಿ ಎಲ್ಲರೂ ಊಟ ಮಾಡಿದ ನಂತರ ಭಿಕ್ಷುವು ಭಿಕ್ಷೆಯನ್ನು ಬೇಡಬೇಕು ಎಂದು ಈ ಗೀತೆಯು ನಿರ್ದೇಶಿಸಿದೆ. ಈ ಗೀತೆಯನ್ನು ಓದಿದರೆ ಹಾರೀತರು ತಮ್ಮ ವಿಧಾನವನ್ನೇ ಇದರಲ್ಲಿ ಹೇಳಿರುವುದು ಸ್ಪಷ್ಟವಾಗುತ್ತದೆ. ಅಂತಹ ಸನ್ಯಾಸವು ಅವರದಾಗಿತ್ತು. ಹಾರೀತರು ಧರ್ಮಸೂತ್ರ ಗ್ರಂಥವನ್ನು ರಚಿಸಿರುತ್ತಾರೆ. ಅವರ ಕೃತಿಯಿಂದ ಆಪಸ್ತಂಭ, ವಸಿಷ್ಠರಂತಹ ಮಹರ್ಷಿಗಳೂ ಶ್ಲೋಕಗಳನ್ನು ಉದ್ಧರಿಸಿರುತ್ತಾರೆ. ಈ ಕೃತಿಯು ಉಪಲಬ್ಧವಿಲ್ಲ. ಆದರೆ ಅನೇಕ ಮೂಲಗಳಲ್ಲಿ ದೊರೆಯುವ ಮಾಹಿತಿಯಂತೆ ಈ ಕೃತಿ ಗದ್ಯ ಪದ್ಯ ಮಿಶ್ರವಾಗಿದ್ದು ಸಾಕಷ್ಟು ವಿಸ್ತಾರವಾಗಿದ್ದಿತು ಎನಿಸುತ್ತದೆ. ನಾಲ್ಕು ಆಶ್ರಮಗಳ ಕರ್ತವ್ಯಗಳು, ಅಶೌಚ ನಿರ್ಣಯ, ಶ್ರಾದ್ದ, ಪಂಚಮಹಾಯಜ್ಞಗಳು, ನ್ಯಾಯ ನಿರ್ಣಯವೇ ಮುಂತಾದ ವಿಚಾರಗಳು ಇದರಲ್ಲಿ ಪ್ರಸ್ತಾವಿತವಾಗಿದ್ದಿರಬಹುದು. ಬ್ರಹ್ಮವಾದಿನಿಯರ ವಿಚಾರವನ್ನು ಚರ್ಚಿಸಿರುವುದು ಹಾರೀತರ ಕೃತಿಯಲ್ಲಿರುವ ವಿಶೇಷ. ಬ್ರಹ್ಮವಾದಿನಿಯರು ಮತ್ತು ಸದ್ಯೋವಧುಗಳೆಂದು ಅವರು ಸ್ತ್ರೀಯರನ್ನು ಎರಡು ಗುಂಪುಗಳಾಗಿ ವಿಂಗಡಿಸಿರುತ್ತಾರೆ. ಬ್ರಹ್ಮವಾದಿನಿಯರು ಉಪನಯನ ವೇದಾಧ್ಯಯನಗಳಿಗೆ ಅಧಿಕಾರಿಗಳೆಂದು ಮತ್ತು ಆಹಿತಾಗ್ನಿಗಳಾಗಿರಬಹುದೆಂದು ಅವರು ಅಭಿಪ್ರಾಯಪಡುತ್ತಾರೆ. ಹಾರೀತರ ಕೃತಿಯ ಸಂಕ್ಷೇಪ ರೂಪವಾದ ಲಘು ಹಾರೀತ ಮತ್ತು ವಿಸ್ತಾರವಾದ ವೃದ್ಧ ಹಾರೀತಗಳೂ ಇದ್ದವೆನಿಸುತ್ತದೆ. ಈ ಹೆಸರುಗಳನ್ನು ಮುಂದಿನ ಅಪರಾರ್ಕರೇ ಮುಂತಾದ ಲೇಖಕರ ಕೃತಿಗಳಲ್ಲಿ ಕಾಣಬಹುದು. ಹಾರೀತರು ಅಂಗಿರಸರ ಕುಲೋತ್ಪನ್ನರೆಂದು ಹೇಳುತ್ತಾರೆ. ಆದರೆ ಹರಿತಸ ಗೋತ್ರವೆಂಬ ಒಂದು ಗೋತ್ರವೂ ಇದೆ. ಇದರ ಪ್ರವರ ಋಷಿಗಳು ಅಂಗಿರಸ, ಅಂಬರೀಷ ಮತ್ತು ಯವನಾಶ್ವರು ಅಥವಾ ಅಂಗಿರಸ, ಅಂಬರೀಷ ಮತ್ತು ಮಾಂದಾತರು, ಪಿಂಗ, ಶಂಖು, ದರ್ಭ ಮತ್ತು ಬೈಮಗವ ಗೋತ್ರಗಳೂ ಇದೇ ಪ್ರವರವನ್ನು ಹೊಂದಿವೆ. ಹಾರೀತರ ಹೆಸರು ಇವುಗಳಲ್ಲಿ ಕಂಡುಬರುವುದಿಲ್ಲ. ಆದರೆ ಪ್ರಖ್ಯಾತ ಸ್ಮೃತಿಕಾರರ ಪಟ್ಟಿಯಲ್ಲಿ ಇವರನ್ನು ಸೇರಿಸಲಾಗಿದೆ. ಹಾರೀತರು ಆಯುರ್ವೇದ ಗ್ರಂಥವೊಂದನ್ನು ಕೂಡ ರಚಿಸಿದ್ದಾರೆಂದು ಹೇಳುತ್ತಾರೆ.
ಸಂಸ್ಕೃತದ ಪ್ರಖ್ಯಾತವಾದ ಗದ್ಯ ಕಾವ್ಯ ಕಾದಂಬರಿಯಲ್ಲಿ ಹಾರೀತರೆಂಬ ಒಬ್ಬ ಮಹರ್ಷಿಗಳ ವಿಷಯ ಬರುತ್ತದೆ. ವೈಶಂಪಾಯನವೆಂಬ ಗಿಣಿಯು ಶೂದ್ರಕ ಮಹಾರಾಜನಿಗೆ ತನ್ನ ಕಥೆಯನ್ನು ಹೇಳಲು ಪ್ರಾರಂಭಿಸುತ್ತದೆ. ವಿಂಧ್ಯಾಟವಿಯಲ್ಲಿ ಪಂಪಾ ಸರೋವರದ ಬಳಿಯಲ್ಲಿ ಒಂದು ದೊಡ್ಡ ಶಾಲ್ಮಲಿ ವೃಕ್ಷವಿತ್ತು. ಅದರಲ್ಲಿ ಹಲವಾರು ಪಕ್ಷಿಗಳು ವಾಸ ಮಾಡಿಕೊಂಡಿದ್ದವು. ಅಲ್ಲಿದ್ದ ಒಂದು ಮುದಿಗಿಳಿಗೆ ವೈಶಂಪಾಯನ ಗಿಳಿಯು ಏಕಮಾತ್ರ ಸಂತಾನವಾಗಿತ್ತು. ವೈಶಂಪಾಯನ ಗಿಳಿಗೆ ತಾಯಿ ಇರಲಿಲ್ಲ. ಒಂದು ದಿನ ಬೆಳಗಿನ ಜಾವದಲ್ಲಿ ಕಿರಾತರ ಗುಂಪೊಂದು ಆ ಕಾಡಿನಲ್ಲಿ ಬೇಟೆಗೆ ಬಂದಿತು. ಅವರಲ್ಲಿ ಒಬ್ಬ ಬೇಡನು ಶಾಲ್ಮಲಿ ವೃಕ್ಷವನ್ನು ಹತ್ತಿ ಅಲ್ಲಿದ್ದ ಪಕ್ಷಿಗಳನ್ನೆಲ್ಲ ಕೊಂದು ತೆಗೆದುಕೊಂಡು ಹೋದನು. ಈ ಸಂದರ್ಭದಲ್ಲಿ ವೈಶಂಪಾಯನ ಗಿಳಿ ಮರದಿಂದ ಕೆಳಕ್ಕೆ ಬಿದ್ದರೂ ಒಣಗಿದ ಎಲೆಗಳ ಮೇಲೆ ಬಿದ್ದುದರಿಂದ ಸಾಯಲಿಲ್ಲ. ಮರದ ಎಲೆಗಳ ಸಂದಿಯಲ್ಲಿ ಬಿದ್ದಿದ್ದ ಅದನ್ನು ಗಮನಿಸದೆ ಶಬರನು ಉಳಿದೆಲ್ಲ ಪಕ್ಷಿಗಳನ್ನು ತುಂಬಿಕೊಂಡು ಹೊರಟು ಹೋದನು. ಬಿದ್ದಿದ್ದ ಈ ಮರಿಗೆ ಇನ್ನೂ ರೆಕ್ಕೆಯೂ ಹುಟ್ಟಿರಲಿಲ್ಲ. ಬಿದ್ದು ಬಳಲಿದ್ದ ಅದರ ಗಂಟಲು ಒಣಗಿತ್ತು. ಮೆಲ್ಲನೆ ದೇಹವನ್ನು ಎಳೆದುಕೊಂಡು ಸರೋವರದ ಕಡೆಗೆ ತೆವಳುತ್ತಿತ್ತು. ಸರೋವರಕ್ಕೆ ಅನತಿ ದೂರದಲ್ಲಿ ಜಾಬಾಲಿ ಮಹರ್ಷಿಯ ತಪೋವನವಿತ್ತು. ಅವರ ಪುತ್ರರೇ ಹಾರೀತರು. ಸನತ್ಕುಮಾರರಂತೆ ಸರ್ವವಿದ್ಯಾ ವಿಶಾರದರು, ತೇಜಸ್ಸಿನಲ್ಲಿ ಸೂರ್ಯನಿಗೆ ಸಮಾನರು, ಪಾವಕನಂತೆ ದೇದೀಪ್ಯಮಾನರು, ಜಿತೇಂದ್ರಿಯರು, ಸ್ಫಟಿಕದ ಕಮಂಡಲಧಾರಿಗಳೂ ಆದ ಅವರನ್ನು ತಪೋವನದ ಪ್ರಾಣಿಗಳೆಲ್ಲ ಸ್ನೇಹದಿಂದ ಅನುಸರಿಸಿ ಬರುತ್ತಿದ್ದುವಂತೆ. ಬಾಣನು ಅವರನ್ನು ವಿಧ ವಿಧವಾಗಿ ಪ್ರಶಂಸಿಸಿದ್ದಾನೆ. ಅವರು ಸ್ನಾನಾರ್ಥವಾಗಿ ಸರೋವರಕ್ಕೆ ಆಗಮಿಸುತ್ತಿದ್ದರು. ತೆವಳಿಕೊಂಡು ಬರುತ್ತಿದ್ದ ಈ ಗಿಳಿಯ ಮರಿಯನ್ನು ನೋಡಿ ಅವರಿಗೆ ಕರುಣೆಯುಂಟಾಯಿತು. ಜೊತೆಯಲ್ಲಿದ್ದ ಮುನಿಕುಮಾರರನ್ನು ಉದ್ದೇಶಿಸಿ, ಪಾಪ, ಈ ಗಿಳಿಯ ಮರಿಯು ಮರದಲ್ಲಿನ ಗೂಡಿನಿಂದ ಹೇಗೋ ಕೆಳಗೆ ಬಿದ್ದು ಬಿಟ್ಟಿರಬೇಕು. ಅದು ಕಣ್ಣು ಮುಚ್ಚಿ ನರಳುತ್ತಾ ಮಂದವಾಗಿ ಉಸಿರಾಡುತ್ತಿದೆ. ತಲೆ ಎತ್ತಲೂ ಆಗದೆ ಬಾಯಿ ಬಾಯಿ ಬಿಡುತ್ತಾ ಬರುತ್ತಿದೆ. ಅದು ಸಾಯದಂತೆ ನೀರಿನ ಬಳಿಗೆ ಕರೆದೊಯ್ಯೋಣ ಎಂದು ಹೇಳುತ್ತಾ ಆ ಮರಿಯನ್ನು ಕೈಯಲ್ಲಿ ಎತ್ತಿಕೊಂಡು ಹೋಗಿ ನಿಧಾನವಾಗಿ ಅದರ ಬಾಯಿಗೆ ನೀರಿನ ಹನಿಗಳನ್ನು ಹಾಕಿದರು. ಸ್ವಲ್ಪ ಸುಧಾರಿಸಿಕೊಂಡ ನಂತರ ಮರದ ಕೆಳಗೆ ಕಮಲದ ಎಲೆಯ ಮೇಲೆ ಅದನ್ನು ಮಲಗಿಸಿ ತಮ್ಮ ಸ್ನಾನಾಹ್ನಿಕಾದಿಗಳನ್ನು ಮುಗಿಸಿದರು. ಅನಂತರ ಅದನ್ನು ತಮ್ಮ ಜೊತೆಯಲ್ಲಿ ಆಶ್ರಮಕ್ಕೆ ಕರೆದುಕೊಂಡು ಹೋಗಿ ಸಾಕಿದರು. ಹಾರೀತರು ಸಕಲ ಚರಾಚರದಲ್ಲಿಯೂ ಕರುಣೆ ಇಟ್ಟುಕೊಂಡಿದ್ದರು. ಹಾರೀತರಿಗೆ ಕಮಠನೆಂಬ ಪುತ್ರನಿದ್ದನು. ಇವನಿಗೆ ಬಾಲಾದಿತ್ಯನೆಂದು ಹೆಸರಿತ್ತು. ಇವನು ಅದ್ವಿತೀಯ ಪಂಡಿತನಾಗಿದ್ದನು. ಒಂದು ಅಗ್ರಹಾರವನ್ನು ಸ್ಥಾಪಿಸಿದ್ದನು.
ಅಲ್ಲಿಯ ಬ್ರಾಹ್ಮಣರೆಲ್ಲ ಮಹಿಮಾನ್ವಿತರಾಗಿದ್ದರು. ಕಮಠನು ಒಮ್ಮೆ ಸೂರ್ಯನ ಮುಂದೆ ತನ್ನ ಅಗ್ರಹಾರದ ಬ್ರಾಹ್ಮಣರ ಮಹಿಮೆಯನ್ನು ಹೊಗಳಿದನು. ಅದನ್ನು ಕೇಳಿ ಸೂರ್ಯನು ಪರೀಕ್ಷೆಗಾಗಿ ಹಾರೀತ ಮುನಿಗಳ ಆಶ್ರಮವನ್ನು ಕುರಿತು ಬಂದನು. ಕಮಠನ ಮಾತು ಅಕ್ಷರಶಃ ನಿಜವೆಂದು ಸೂರ್ಯನಿಗೆ ಅಲ್ಲಿಗೆ ಬಂದಾಗ ಅರ್ಥವಾಯಿತು. ಹೀಗೆ ಹಾರೀತರ ಆಶ್ರಮದಲ್ಲಿ ಪಂಡಿತೋತ್ತಮರು ನೆರೆದಿದ್ದರು.